ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ತುಂಬ ಜನ ಡಯಟ್ ಪಾಲಿಸ್ತಾ ಇರೋರಿಗೆ ತಾವು ಯಾವ ರೀತಿಯಲ್ಲಿ ಊಟ ಮಾಡಬೇಕು ಅನ್ನೋದೇ ಗೊತ್ತಿರಲ್ಲ. ಅವರು ಕಂಡ ಕಂಡ ಕಡೆಗಳಲ್ಲಿ ವೈದ್ಯರು ಹೇಳಿದಂಥ ಸಲಹೆಗಳನ್ನು ಪಾಲಿಸಲಿಕ್ಕೂ ಪ್ರಯತ್ನ ಪಡ್ತಾ ಇದ್ದಾರೆ, ಮತ್ತಾರದೋ ಡಯಟಿಷಿಯನ್ ಹೇಳುವಂಥ ಸಲಹೆಗಳನ್ನು ಮಾಡ್ತಾ ಇದ್ದಾರೆ, ಅಕ್ಕಪಕ್ಕದ ಸ್ನೇಹಿತರು ಅಥವಾ ಬಂಧುಗಳು ಹೇಳುವಂಥ ಎಲ್ಲ ಪದ್ಧತಿಗಳನ್ನು ಅನುಸರಿಸಲಿಕ್ಕೆ ಹೋಗಿ ತಮ್ಮ ದೇಹಾರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ನೀವು ಮಾಡಬೇಕಾದ್ದು ತಮ್ಮ ಊಟದ ತಟ್ಟೆಯನ್ನು ಸರಿಯಾಗಿ ರೂಪಿಸಿಕೊಳ್ಳುವಂಥದ್ದು ಮತ್ತು ಸರಿಯಾದ ಸಮಯಕ್ಕೆ ಸೂಕ್ತವಾದಂಥ ಆಹಾರವನ್ನು ತೆಗೆದುಕೊಳ್ಳುವಂಥದ್ದು. ನಿಮಗೆ ಇಷ್ಟನ್ನು ಪಾಲಿಸಿ ಸ್ನೇಹಿತರೆ, ಯಾವತ್ತೂ ನಮ್ಮ ಊಟದ ಪ್ರಥಮ ಆದ್ಯತೆ ಅಥವಾ ಪ್ರಥಮ ತುತ್ತು ಪ್ರೋಟೀನ್ ಯುಕ್ತವಾಗಿರಬೇಕು. ಆ ನಂತರದಲ್ಲಿ ನೀವು ಸೇವಿಸಬೇಕಾದಂಥದ್ದು ಕೊಬ್ಬಿನಂಶ ಇರುವಂಥ ಗುಡ್ ಕೊಲೆಸ್ಟ್ರಾಲ್. ಹೌದು, ಗುಡ್ ಕೊಲೆಸ್ಟ್ರಾಲ್ ಇರಬೇಕು. ಎರಡನೇದಾಗಿ ನೀವು ಸೇವಿಸುವಂಥದ್ದು ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ನಲ್ಲಿ ಸಿಹಿ ಅಂಶಗಳು ಬರ್ತವೆ. ನೀವು ತಿನ್ನುವಂಥ ಸಿಹಿ ತಿಂಡಿಗಳು ಅಥವಾ ನಿಮ್ಮ ಊಟದಲ್ಲಿ ಇರುವಂಥ ಸ್ವೀಟ್ಗಳು ನಿಮ್ಮ ಎರಡನೇ ಆದ್ಯತೆ ಆಗಬೇಕು. ಮೂರನೇದಾಗಿ ಇಷ್ಟೆಲ್ಲ ತಿಂದ ನಂತರವೇ ನಿಮಗೆ ಜಾಗ ಉಳಿದಿದ್ರೆ ಅಷ್ಟಕ್ಕೆ ಮಾತ್ರ ನೀವು ಫೈಬರ್ ಯುಕ್ತವಾದಂತಹ ಅಥವಾ ಹಸಿರು ತರಕಾರಿ ಸೇರಿದಂತಹ ಕಾರ್ಬೋಹೈಡ್ರೇಟನ್ನು ಸೇವಿಸಬೇಕು. Thank you very much.